ದೇವೇಗೌಡರಿಗೆ ಹೃದಯಘಾತವಾಯಿತು, ಹಾಗಾದ್ರೆ ಸ್ಥಿತಿ ಗಂಭೀರವಾಗಿದೆಯಾ, ಏನಾಗಿದೆ ಸುದ್ದಿ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದೇವೇಗೌಡರಿಗೆ ಪ್ರಜ್ವಲ್ ರೇವಣ್ಣ ವಿಷಯದಿಂದ ಸಾಕಷ್ಟು ತುಂಬಾ ನೋವಾಗಿದೆ. ಇದೇ ಸಂದರ್ಭದಲ್ಲಿ ನಿನ್ನೆ ಶಿವರಾಮೇಗೌಡರು ಮತ್ತು ದೇವರಾಜೇಗೌಡ ಮಾತಾಡಿರುವಂಥ ಆಡಿಯೋ ಈಗ ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗಿದೆ ಅಂತಲೂ ಕೂಡ ಹೇಳ್ಬೋದು. ಹೌದು, ಈ ಆಡಿಯೋದಲ್ಲಿ ವೈರಲ್ ಆಗಿರೋದು ಏನಪ್ಪ ಅಂತಂದರೆ ಇದೊಂದು ದೊಡ್ಡ ಶಾಕಿಂಗ್ ಸುದ್ದಿಯಾಗಿ ವೈರಲ್ ಆಗಿದೆ. ಹೌದು, ದೇವೇಗೌಡನಿಗೆ ಇಷ್ಟೆಲ್ಲ ಆದರೂ ಕೂಡ ಇನ್ನೂ ಕೂಡ ಸೂಸೈಡ್ ಮಾಡ್ಕೊಂಡಿಲ್ವಲ್ಲ ಮಾರಾಯ ಅಂತ ಹೇಳಿರುವಂಥ ಶಿವರಾಮೇಗೌಡನ ಆಡಿಯೋ ಈಗ ವೈರಲ್ ಆಗಿದೆ. ಸದ್ಯ ರಾಜಕೀಯದ ಮೂರ ಬಟ್ಟೆ ಇಲ್ಲಿ ಕಂಡು ಬರ್ತದೆ. ಯಾವ ಮಟ್ಟಿಗೆ ರಾಜಕೀಯ ಮಾಡೋದಕ್ಕಿಂತ ಹೋಗಿ ಈ ಮಟ್ಟಿಗೆ ಇಳಿದುಬಿಟ್ರು ಅಂತ ಹೇಳಿ ಈಗ ಸಾಕಷ್ಟು ಜನ ಮಾತಾಡ್ತಿದ್ದಾರೆ ಅಂತಲೂ ಕೂಡ ಇಲ್ಲಿ ಹೇಳ್ಬೋದು. ಹೌದು, ಇದೊಂದು ದೊಡ್ಡ ಶಾಕಿಂಗ್ ಟ್ವಿಸ್ಟ್ ಅಂತಲೂ ಕೂಡ ಇಲ್ಲಿ ಹೇಳಲಾಗ್ತದೆ. ಇನ್ನೊಂದು ಕಡೆ ಶಿವರಾಮೇಗೌಡ ಮತ್ತು ದೇವರಾಜೇಗೌಡರು ಮಾತಾಡುವಂಥ ಆಡಿಯೋ ಇದೊಂದು ರಾಜಕೀಯ ಷಡ್ಯಂತ್ರದಿಂದ ಬಲಿಯಾದ್ರ ಅಂತ ಹೇಳಿದ್ರೆ, ಇನ್ನೊಂದು ಕಡೆ ಪ್ರಜ್ವಲ್ ರೇವಣ್ಣ ಮಾಡಿರೋ ಕೆಲಸನ ಇವರು ತೋರಿಸಿದ್ದಾರೆ. ಸದ್ಯ ಇನ್ನಷ್ಟು ಜನ ಹೆಣ್ಣು ಮಕ್ಕಳು ಹಾಳಾಗೋದನ್ನು ನಿಲ್ಲಿಸಿದ್ದಾರೆ ಅಂತ ಕೂಡ ಇನ್ನೂ ಕೆಲವರು ಇವರ ಪರನೇ ಮಾತಾಡ್ತಿದ್ದಾರೆ. ಹಾಗಾದರೆ ಇದರಿಂದ ದೇವೇಗೌಡರಿಗೆ ಕೂಡ ಒಂದು ರೀತಿ ಕುಸಿದು ಬಿದ್ದಿದ್ದಾರೆ ಅಂತಲೂ ಕೂಡ ಇಲ್ಲಿ.